ಓ ಬಂದ್ರ ಸ್ನೇಹಿತರೆ, ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಎಲ್ಲರೂ ಕೇಳ್ತೀರಿ ಎಷ್ಟೊಂದು ಜನ, ನೀನು Tags ಎಲ್ಲ ಹಾಕ್ತೀಯಾ, ಹ್ಯಾಶ್ Tags ಎಲ್ಲಿಂದ ತಗೊಂತೀಯಾ, ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡು ಅಂತ ತುಂಬ ಜನ ಕಮೆಂಟ್ ಹಾಕಿದ್ರಿ. ಅದೇ ವಿಡಿಯೋ ಇವತ್ತು ಮಾಡ್ತಾ ಇರೋದು. ಆ ವಿಡಿಯೋ ಮಾಡೋಕೆ ಮುಂಚೆ ನಾನು ಹೇಳೋದು ಇಷ್ಟಪಡ್ತೀನಿ ಅಂದರೆ, ನಾವು ನೀವು ನೋಡ್ತಿರ್ಬೋದು, ನಮ್ಮ ಒಂದು ಬ್ಯಾನರ್ನಲ್ಲೇ ನಂಬರ್ ಹಾಕಿದ್ದೀವಿ, ಅಲ್ಲಿ ವಾಟ್ಸಪ್ ಓನ್ಲಿ ಅಂತ ಹಾಕಿದ್ದೀವಿ. ದಯವಿಟ್ಟು ವಾಟ್ಸಪ್ ಮಾಡಿ. ನೀವು ಕಾಲ್ ಮಾಡ್ರು ನಾನು ಏನು ಹೇಳ್ತೀನಿ ಹೇಳಿ, ಸರ್ ನಮ್ಮ ಚಾನಲ್ ಹಿಂಗೆ ಪ್ರಾಬ್ಲಮ್ ಆಗಿದೆ ಸರ್, ಹಂಗಾಗಿದೆ ಸರ್, ಹಿಂಗಾಗಿದೆ ನೋಡಿ ಸರ್ ಅಂತ ಹೇಳ್ತೀರಾ. ಆಮೇಲೆ ಏನು ಮಾಡಬೇಕು, ವಾಟ್ಸಪ್ಪಲ್ಲಿ ಚಾನಲ್ ಲಿಂಕ್ ಕಳಿಸಿ. ಕಾಲಲ್ಲಿ ಲಿಂಕ್ ಕಳ್ಸೋಕ್ಕಾಗತ್ತಾ? ಇಲ್ಲ ತಾನೇ. ಅದಕ್ಕೋಸ್ಕರ ನೀವು ಹೋಗಿ ಎಲ್ಲೇ ಸುಕ್ಕು ಬೆಳೆಸಿ ಬಂದ್ರು ವಾಟ್ಸಪ್ಗೆ ಬರ್ಬೇಕು ನಾವು. ಓಕೆ, ಏನನ್ನ ಸ್ಕ್ರೀನ್ಶಾಟ್ ಕಳಿಸಿ, ಇಲ್ಲ ಚಾನಲ್ ಲಿಂಕ್ ಕಳಿಸಿ ಅಂತಾನೇ ಹೇಳಬೇಕು ಅಲ್ವಾ? ಇಲ್ಲ ಚಾನಲ್ದು ಜಿಮೇಲ್ I D password ಕಳಿಸಿ ಅಂತ ವಾಟ್ಸಪ್ಗೆ ಕರಿಬೇಕು ನಾವು. ದಯವಿಟ್ಟು ಅದಕ್ಕೋಸ್ಕರ ವಾಟ್ಸಪ್ಪಲ್ಲಿ ನೀವು ಮಾಡಿ. ಓಕೆ, ಕಾಲು ನೋಡಿ ಇಲ್ಲೇ ಇರುತ್ತೆ ಮೊಬೈಲು. ವಿಡಿಯೋ ನೋಡಿ, ಈ ಭಾನುವಾರ ಇವತ್ತು ಮೂರು ವಿಡಿಯೋ ಮಾಡ್ತಾ ಇದ್ದೀವಿ. ಮೂರು ವಿಡಿಯೋ ಮಾಡಿದಾಗ ನಾನೇನು ಮಾಡ್ತೀವಿ ಹೇಳು, ಸೈಲೆಂಟಲ್ಲಿ ಇಕ್ಕಿದ್ದೀನಿ. ಕಾಲ್ ಬಂದರೂ ರಿಸೀವ್ ಮಾಡೋಕ್ಕಾಗಲ್ಲ. ಓಕೆ, ಎಲ್ಲ ಅಲ್ಲಿ ಇಕ್ಕಿರ್ತೀವಿ ಎಡಿಟಿಂಗಲ್ಲಿ, ಸೈಲೆಂಟಲ್ಲಿ. ಈ ಸೈಲೆಂಟ್ ಇದ್ರೆ ಹಂಗೆ ಇರುತ್ತೆ, ಅದಕ್ಕೋಸ್ಕರ ರಿಸೀವ್ ಮಾಡೋಕ್ಕಾಗಲ್ಲ. ದಯವಿಟ್ಟು ಆದಷ್ಟು ವಾಟ್ಸಪ್ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಒಂದು ಹದಿನೈದು ಅರ್ಧ ಅವರಲ್ಲಿ, ಒನ್ ಅವರ್ ಅಷ್ಟರಲ್ಲಿ ಆನ್ಸರ್ ಮಾಡ್ತೀವಿ. ನಾವು ಒಂದ್ಸರಿ ಡ್ರೈವ್ ಮಾಡ್ತಾ ಇರ್ತೀನಿ, ಕಾಲ್ ಬರ್ತಾನೆ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ರಿಸೀವ್ ಮಾಡೋದಕ್ಕಾಗಲ್ಲ. ನೀವು ವಾಟ್ಸಪ್ಪಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಕೊಟ್ಟಿರೋದೇನು ವಾಟ್ಸಪ್ ಅಂತ ಅಲ್ವಾ ಭರತ್?
ಹೌದು.
ನಿಮ್ಗೆ ವಾಟ್ಸಪ್ ಮಾಡಿ, ನಿಮ್ಗೆ ಆನ್ಸರ್ ಬರಲಿಲ್ಲ ಅಂದರೆ ಕೇಳಿ. ಟ್ವೆಂಟಿ ಫೋರ್ ಅವರ್ಸಲ್ಲಿ ನಿಮ್ಗೆ ಆನ್ಸರ್ ಬರಲಿಲ್ಲ ಅಂದರೆ ಅವಾಗ ನೀವು ವಿಡಿಯೋನೇ ಮಾಡಿ. ವೇಸ್ಟು ಬರುತ್ತವರು, Tech with Bharath ವಾಟ್ಸಪ್ ಮಾಡ್ರು ನಿಮ್ಗೆ ಆನ್ಸರ್ ಮಾಡ್ತಾ ಇಲ್ಲ ಅಂತ. ಓಕೆನಾ? ನಾವು ಆ ಥರ ಎಲ್ಲ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ನಾವು ವಾಟ್ಸಪ್ ಮಾಡ್ತೀವಿ. ಹಾಂ, ರಿಪ್ಲೈ ಮಾಡೇ ಮಾಡ್ತೀವಿ ನಿಮಗೆ. ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಆನ್ಸರ್ ಸಿಕ್ಕೇ ಸಿಗುತ್ತೆ. ಓಕೆ, ಬನ್ನಿ ಈಗ ಇವಾಗ ಹೋಗೋಣ ವಿಡಿಯೋಗೆ. Tags ಹ್ಯಾಶ್ Tags ವಿಡಿಯೋಗೆ ಎಷ್ಟು ಇಂಪಾರ್ಟೆಂಟ್, ಹಂಡ್ರೆಡ್ ಪರ್ಸೆಂಟ್ ತುಂಬಾ ಇಂಪಾರ್ಟೆಂಟ್ ಅನ್ನೋ. ಏನಂದರೆ ಫಸ್ಟೆಲ್ಲ ಆಲ್ಗೋರಿದಮ್ ಇರಲಿಲ್ಲ, ಏನಂದರೆ ಸಿಂಪಲ್ ಆಗಿತ್ತು ಯೂಟ್ಯೂಬ್. ಆವಾಗ ಸ್ಟಾರ್ಟ್ ಆಗಿದೆ Tags Hashtags. ಅಂದರೆ ವಿಡಿಯೋಗೆ ಆಲ್ಗೋರಿದಮ್ ಆಗಿ ಟಚ್ ಆಗಲಿ, ನಾವು ಇದ್ರ ಬಗ್ಗೆನೇ ವಿಡಿಯೋ ಮಾಡಿದೀವಿ ಅಂತ ಓವರ್ ಹ್ಯಾಶ್ Tags ಹಾಕೋದು ಅಲ್ಲವರ, ಓವರ್ ಹ್ಯಾಶ್ Tags ಹಾಕೋದು ಮಾಡ್ತಾಯಿದ್ರು.
ಹೌದು.
ಅದು ಹಂಗೆ ನಡ್ಕೊಂಡು ಬಂದ್ಬಿಟ್ಟಿದೆ. ಅವ್ರು ಒಂದು Tags ಒಂದು ದೊಡ್ಡದೊಂದು ಕಾಲಮ್ ಕೊಡ್ತಾರೆ, ಹ್ಯಾಶ್ Tags ಮಿನಿಮಮ್ ಒಂದು ವಿಡಿಯೋಗೆ ಫಿಫ್ಟೀನ್ ಹ್ಯಾಶ್ ಟ್ಯಾಗ್ಸ್ವರೆಗೂ ಹಾಕ್ಬೋದು ನಾವು. ಬನ್ನಿ ಇವತ್ತು ಹೇಗೆ ಅದನ್ನ ಹ್ಯಾಶ್ ಟ್ಯಾಗ್ಸ್ನ ಹಾಕೋದು ಅಂತ ನಾವು ಸಿಸ್ಟಮಲ್ಲಿ ತೋರಿಸ್ತೀವಿ. ನಾವು ಎಲ್ಲಿಂದ ತಗೊಂತೀವಿ ಹ್ಯಾಶ್ Tags, Bharat ಎಲ್ಲೆಲ್ಲಿಂದ ಮಾಡ್ತಾನೆ, ಯಾವ ಟೈಟಲ್ಗೆ ಏನು ಹ್ಯಾಶ್ Tags ಹಾಕ್ಬೇಕು, ಏನು ವಿಡಿಯೋಗೆ ಏನು ಹ್ಯಾಶ್ Tags ಹಾಕ್ಬೇಕು, Tags ಹಾಕ್ಬೇಕು, ಇವೆಲ್ಲ ಕಂಪ್ಲೀಟ್ ಆಗಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ಫಸ್ಟ್ ನಾನು ಕಂಪ್ಯೂಟರ್ ಸ್ಕ್ರೀನ್ ಮೇಲೆ ತೋರಿಸ್ತೀನಿ. ಕ್ರೋಮಲ್ಲೇ ಕ್ರೋಮಲ್ಲಿ ನಿಮ್ಗೆ ಈಸಿಯಾಗಿ ನೋಡ್ಬೋದು, ಯಾಕಂದ್ರೆ ಅಲ್ಲೇ ಸಿಗೋದು ನಿಮಗೆ Tags Hashtags ಎಲ್ಲ ಹಾಕೋಕ್ಕೆ ಈಸಿಯಾಗಿ ಕಾಣುತ್ತೆ. ಓಕೆ, ನಾನು ಹೇಳಿದ್ದೀನಿ how to upload video, ಅಲ್ಲಿಂದನೇ ಅಪ್ಲೋಡ್ ಮಾಡಿದ್ರೆ ತುಂಬ ಬೆಟರ್. ಎಲ್ಲರಿಗೂ ಒಳ್ಳೆ ರಿಸಲ್ಟ್ ಬರ್ತಾ ಇದೆ ಆಲ್ರೆಡಿ. ಎಲ್ಲರದ್ದು ನೋಡ್ರಲ್ಲ ನೀವು, ಎಲ್ಲರ ಪ್ರಾಬ್ಲಮ್ ಸಾಲ್ವ್ ಆಗಿದೆ ಈಗ. ಆಲ್ ಓವರ್ ಕರ್ನಾಟಕ ಅಲ್ಲ, ಆಲ್ ಓವರ್ ಇಂಡಿಯಾನೇ ಸಾಲ್ವ್ ಆಗಿದೆ. ಎಲ್ಲರೂ ವಿಡಿಯೋ ನೋಡ್ಬಿಟ್ಟು ಖುಷಿ ಆಗ್ತಿದ್ದಾರೆ. ಆಮೇಲೆ ಒಬ್ಬರಿಂದ ಒಬ್ರಿಗೆ ಹೇಳ್ತಿದ್ದಾರೆ, ನೀವು ಕೂಡ ಯೂಟ್ಯೂಬ್ ಕ್ರಿಯೇಟ್ ಆ್ಯಪಲ್ಲಿ ಅಪ್ಲೋಡ್ ಇದು ಕ್ರಿಯೇಟ್ ಮಾಡಬೇಡಿ, ಎಡಿಟಿಂಗ್ ಮಾಡಬೇಡಿ ಅಂತ. ಅವ್ರ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗಿದೆ ಹಂಡ್ರೆಡ್ ಪರ್ಸೆಂಟ್. ಬನ್ನಿ ಈಗ ಹೇಗೆ ಹ್ಯಾಶ್ Tags ಹಾಕೋದು ಅಂತ ಭರತ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಹೋಗ್ತಾನೆ, ನಾವು ನೋಡ್ತಾ ಹೋಗೋಣ. ಓಕೆ ಸ್ನೇಹಿತರೆ, ಬನ್ನಿ ಇವಾಗ ಭರತ್ ಒಂದು ವಿಡಿಯೋ ಅಪ್ಲೋಡ್ ಮಾಡೋ ತರ ತೋರಿಸ್ತಿದ್ದಾನೆ. ಆ ವಿಡಿಯೋಗೆ Tags Hashtags ಎಲ್ಲಿಂದ ಎತ್ಕೊಂತಾನೆ, ಎಲ್ಲಿಂದ ಹಾಕ್ತಾನೆ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡ್ತೀರಾ ನೋಡಿ. ಓಕೆ, ನಾವು ನಾವು ಅಪ್ಲೋಡ್ ಮಾಡೋದೆಲ್ಲಾನು ಅಷ್ಟೇ ಕಂಪ್ಯೂಟರಲ್ಲೇ. ಓಕೆ, ತುಂಬಾ ಜನ ಕ್ರಿಯೇಟರ್ಸ್ಗಳು ಅಂದ್ರೆ ಚಿಕ್ಕ ಕ್ರಿಯೇಟರ್ಸ್ ಇದ್ದಾಗ ಮಾತ್ರ ಮೊಬೈಲ್ ಮಾಡಿರ್ತಾರೆ ಶುರು. ಎಲ್ಲ ಕ್ರಿಯೇಟರ್ಸ್ ಈಗ ಕಂಪ್ಯೂಟ್ರೇ ತಗೊಂಡು ಅಪ್ಲೋಡ್ ಮಾಡೋದು. ಓಕೆನಾ? ಟೆಕ್ ಇನ್ ಕನ್ನಡ ಇರ್ಬೋದು, ಡಾಕ್ಟರ್ ಬ್ರೋ ಇರ್ಬೋದು, ಓಕೆ, ಗ್ಲೋಬಲ್ ಕನ್ನಡಿಗ ಇರ್ಬೋದು, ಲ್ಯಾಪ್ಟಾಪ್ ಅಪ್ಲೋಡ್ ಮಾಡ್ತಾರೆ. ಸೇಮ್ ಪ್ರೊಸೀಜರ್ ಎಲ್ಲರೂ ಅಪ್ಲೋಡ್ ಮಾಡೋದು. ನಮ್ಮ ಎಲ್ಲ ದೊಡ್ಡ ದೊಡ್ಡ ಕ್ರಿಯೇಟರ್ಸ್ಗಳು ಅಷ್ಟೇ, ಈಗ ಮೀಡಿಯಂ ಕ್ರಿಯೇಟರ್ಸ್ ಅಷ್ಟೇ. ಈಗ ಸ್ಟಾರ್ಟಿಂಗೇ ಯೂಟ್ಯೂಬ್ ಕಂಪ್ಯೂಟರ್ ಎಲ್ಲರ ಮೇಲೆ ಕಂಪ್ಯೂಟರ್ ಲ್ಯಾಪ್ಟಾಪ್ ಇರೋದ್ರಿಂದ ಎಲ್ಲರೂ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಾ ಇರೋದೇ ಕಂಪ್ಯೂಟರ್ ಮೂಲಕನೇ. ಓಕೆನಾ? ಅಪ್ಲೋಡ್ ಮಾಡೋದನ್ನ ಬನ್ನಿ ಈಗ ತೋರಿಸ್ತೀವಿ ಯಾವ ರೀತಿ Tags Hashtags ಅಪ್ಲೋಡ್ ಮಾಡೋದು, ಆಮೇಲೆ ಆ ವಿಡಿಯೋ ಜೊತೆಲಿ ಹೇಗೆ ಎಸ್ ಇ ಮಾಡೋದು ಅಂತ ತೋರಿಸ್ಕೊಡ್ತೀವಿ ಬನ್ನಿ.
ಓಕೆ ಪಾಪ, ಮೊದಲನೇ ವೆಬ್ಸೈಟ್ ಬಂದ್ಬಿಟ್ಟು ಟ್ಯೂನ್ ಪಾಕೆಟ್ ಅಂತ.
ಹ್ಮ್ ಓಕೆ
ಸೊ ಇಲ್ಲಿ ನಾನು ಒಂದು ಪರ್ಟಿಕ್ಯುಲರ್ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಏನ್ರ ಬಗ್ಗೆ? ಶಾರ್ಟ್ಸ್ ಬಗ್ಗೆ.
ಹಾಂ
ಸೊ ಶಾರ್ಟ್ಸ್ ಅಂತ ಹಾಕ್ತೀನಿ ಇಲ್ಲಿ, ಶಾರ್ಟ್ಸ್ ಅಂತ ಹಾಕ್ತೀನಿ.
ಓಕೆ
ಇದ್ರ ಮೇಲೆ ಕ್ಲಿಕ್ ಕೊಡ್ಬೇಕು.
ಹಾಂ
ಆಮೇಲೆ ಈ ತರ ಒಂದು ಕ್ಯಾಪ್ಚಾ ಎಲ್ಲ ಬರುತ್ತೆ. ಸೊ ಇದನ್ನೆಲ್ಲ ನಾನು ಫಿಲ್ ಮಾಡ್ತೀನಿ ಈಗ.
ಓಕೆ, ಏನರ ಬಗ್ಗೆ ಶಾರ್ಟ್, ಬರೀ ಶಾರ್ಟ್ಸ್ ಅಂತ ಆಗಿದೆಯಾ ಅಷ್ಟೇ.
ಹೌದು.
ಹಾಂ, ಅದು ಅದ್ರಲ್ಲೂ ಇರುತ್ತಲ್ವಾ ಎಂಟರ್ಟೈನ್ಮೆಂಟು, ಈ ಥರ ಟೈಟ್ಲ್ ಮುಖಾಂತರನೂ ಕೊಡ್ಬೋದು ನಾವು.
ಹೌದು.
ಹಾಂ
ಆಮೇಲೆ ಜನರೇಟ್ Tags ಅಂತ ನೀವು ಕೊಡ್ಬೇಕಾಗುತ್ತೆ.
ಹಾಂ
ಸರ್ ಒಂದೊಂದ್ಸತಿ ಒಂದೊಂದು ವೆಬ್ಸೈಟ್ ಅಲ್ಲಿ ಟೆನ್ ಕ್ಯಾರೆಕ್ಟರ್ಸ್ ವರ್ಗೆ ಹಾಕ್ಬೇಕು.
ಹಾಂ
ಸೊ ಉದಾಹರಣೆಗೋಸ್ಕರ ಶಾರ್ಟ್ಸ್ ಫ್ರೀಸ್ ಅಂತ ಹಾಕೋಣ. ಶಾರ್ಟ್ಸ್ ಫ್ರೀಸ್ ಆಯ್ತು, ಜನರೇಟ್ Tags ಅಂತ ಕೊಡ್ತೀನಿ. ಸೊ ಇಲ್ಲಿ ಸ್ವಲ್ಪ ಹೊತ್ತು ನಮ್ಗೆ ಲೋಡ್ ಆಗುತ್ತೆ ನೋಡಿ.
ಹ್ಮ್
ಲೋಡ್ ಆದ್ಮೇಲೆ ಈ ತರ ಒಂದು ಇಂಟರ್ಫೇಸ್ ಬರುತ್ತೆ ನೋಡಿ. ಇಲ್ಲಿ shorts freeze, shorts freezing, short stuck, short glitch, ಈ ತರ ನಿಮ್ಗೆ ಒಂದು ಒಳ್ಳೆ ಒಳ್ಳೆ ಎಸ್ ಇ Tags ಕೊಡುತ್ತೆ. ಅದು ಕ್ಯಾರೆಕ್ಟರ್ಸ್ ಕೊಡುತ್ತೆ ನಿಮ್ಗೆ. ಏನೋ two ninety six out of five hundred characters. So ಇಲ್ಲೇ ಕ್ಯಾರೆಕ್ಟರ್ಸ್ ಎಲ್ಲ ಇನ್ಕ್ಲೂಡ್ ಮಾಡ್ಬಿಡುತ್ತೆ.
ಓಕೆ
ಸೊ ನೀವು ಬೇಕಾದ್ರೆ ಇಲ್ಲಿ ಕಾಪಿ ಮಾಡ್ಕೊಂಬಿಟ್ಟು ಇಲ್ಲಿ ಪೇಸ್ಟ್ ಮಾಡ್ಬೋದು.
ಓಕೆ
ಸೊ ಅದು ಇದೊಂದು ರೀತಿ. ಇನ್ನೊಂದು ರೀತಿಯಲ್ಲಿ ಕೊಡ್ತೀನಿ, ಆಮೇಲೆ Tags ಎಲ್ಲ ಹಾಕೋದಂತಾನು ಹೇಳ್ತೀನಿ ಆಮೇಲೆಲ್ಲ.
ಹಾಂ
ಸೊ ಇದು rapid tags.
Okay
So use tag generator ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಕೊಡ್ಬೇಕು ನೀವು.
ಓಕೆ
ಕ್ಲಿಕ್ ಕೊಟ್ರೆ ಒಂದು ಹೊಸ ಇಂಟರ್ಫೇಸ್ ನಮ್ಗೆ ಇಲ್ಲಿ ಓಪನ್ ಆಗುತ್ತೆ.
ಓಕೆ ಅಂದ್ರೆ ತುಂಬಾ ಜನ ಇದನ್ನೇ ತಾನೇ ಕ್ರಿಯೇಟರ್ಸ್ಗಳು ಯೂಸ್ ಮಾಡೋದು.
ಹೌದು.
ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಕ್ರಿಯೇಟರ್ಸ್ ಇದನ್ನೇ ಯೂಸ್ ಮಾಡೋದು. ತುಂಬಾ ಎಷ್ಟು ಚೆನ್ನಾಗಿ ಎಸ್ ಇ ಆಗುತ್ತೆ ಅಂತ. ಓಕೆ, ಇದು ಕ್ಲಿಕ್ ಕೊಟ್ಟು ಇಲ್ಲಿ ಟೈಟ್ಲ್ ಹಾಕ್ಬೇಕಾ?
ಹೌದು, ಟೈಟಲ್ ಹಾಕ್ಬೇಕು.
ಇವಾಗ ಉದಾಹರಣೆಗೆ ಏನ್ರ ಬಗ್ಗೆ ಮಾಡಿದ್ಯಾ ವಿಡಿಯೋ, ಅದು ಟೈಟ್ಲ್ ಹಾಕ್ಬೇಕಾ?
ಹೌದು, ಟೈಟಲ್ ಹಾಕ್ಬೋದು.
ಹಾ ಹಾ
ಅದು ಒಂದ್ ಚಿಕ್ಕದಾಗಿರೋ ಕೀವರ್ಡ್ ಬೇಕಾದ್ರೆ ನಾವು ಹಾಕಬಹುದು.
ಓಕೆ,
ಸೊ ಸೇಮ್ ಟಾಪಿಕ್ ಬಗ್ಗೆ ಹಾಕೋಣ.
ಇಲ್ಲ ಇಲ್ಲ ನಾವು ಇದು ಹಾಕೋಣ, how to upload video
Okay, how to upload video.
ಹಾ ಇನ್ ಕನ್ನಡ ಅಲ್ವಾ? ನಮ್ ಕನ್ನಡ ತಾನೇ Tags ಬೇಕಾಗಿರೋದು. ಓಕೆ, ನೋಡೋಣ ಕನ್ನಡ ಹಾಕ್ಬಿಡುತ್ತಾ tags.
ಹೌದು. ನೋಡಿ ಇಲ್ಲೆಲ್ಲ ಪೂರ್ತಿ
Okay, how to upload video in Kannada, how to upload video in YouTube Kannada. ನೋಡಿ how to upload Y T video in Kannada. ನೋಡಿ ಎಷ್ಟು Tags ಬಂದ್ಬಿಟ್ಟಿದೆ ನೋಡಿ, ಟ್ವೆಂಟಿ ಫೋರ್ ಟ್ವೆಂಟಿ ಒನ್. ಅಂದ್ರೆ ಯಾವ್ದಾದ್ರು ಹಿಟ್ ಆಗಿದೆ ಆ Tags ಕೂಡ ನಮ್ಗೆ ಶೋ ಮಾಡ್ತಾ ಇದೆ ಅವ್ರ ಟೈಟಲ್. ಓಕೆ, ಇದನ್ನ ಕಾಪಿ ಮಾಡ್ಕೊಳ್ಳೋದು ಎಲ್ಲಿ?
ಕಾಪಿ, ಇಲ್ಲಿ ಕಾಪಿ ಇರುತ್ತೆ, ಇಲ್ಲಿ ಕಾಪಿ ಮಾಡ್ಬೇಕು ನೋಡಿ.
ಹಾ, ತೋರ್ಸಲ್ಲಿ ಮಾರ್ಕ್ ಮಾಡಿ.
ಈಗ ಮಾರ್ಕ್ ಮಾಡಿ ತೋರಿಸ್ತೀನಿ.
ಹಾ ಹಾ ಓಕೆ, ಕಾಪಿ ಮಾಡ್ಕೊಂಡು ವಿಡಿಯೋ.
ಇಲ್ಲಿ ಕಾಪಿ Tags ಅಂತ ಇರುತ್ತೆ, ಇಲ್ಲಿ ಕಾಪಿ ಮಾಡ್ಬೇಕು. ಆಲ್ರೆಡಿ ಕಾಪಿ ಮಾಡಿದ್ದೀನಿ ನಾನು ಇಲ್ಲಿ.
ಹಾ ಓಕೆ,
ಸೊ ಇಲ್ಲೂ ಕೂಡ ಕಾಪಿ ಮಾಡ್ಬೋದು. ಹೇಗೆ? ಇಲ್ಲಿ ನೋಡಿ, ಕಾಪಿ ಟು ಕ್ಲಿಪ್ ಬೋರ್ಡ್ ಅಂತ ಇರುತ್ತೆ.
ಓಕೆ
ಇಲ್ಲೂ ಬೇಕಾದ್ರೆ ನೀವು ಕಾಪಿ ಮಾಡ್ಕೊಬೋದು.
ಓಕೆ
ಸೊ ಏನ್ ಕಾಪಿ ಮಾಡಿರ್ತೀರೋ ಟ್ಯಾಗು ಇಲ್ಲಿ ಕೆಳಗಡೆ ಬರ್ಬೇಕು ನೀವು.
ಹಾ ಹಾ
ಕೆಳಗಡೆ ಬಂದ್ಬಿಟ್ಟು ನೋಡಿ, Tags ಅಂತಾನೆ ಕಾಲಮ್ ಇರುತ್ತೆ ಇಲ್ಲಿ.
ಓಕೆ
ನೆನ್ಪಿಕೊಳ್ಳಿ, Tags ಅಂತ ಒಂದು ಕಾಲಮ್ ಇರುತ್ತೆ.
ಹೌದು, ಫೈವ್ ಹಂಡ್ರೆಡ್ ವರ್ಡ್ಸ್ ಟೈಪ್ ಮಾಡ್ಬೋದು ನಾವು. ಆಲ್ರೆಡಿ ನೋಡಿ, tech with bharath, tech in bharath, tech bharath.
ಹೌದು, ಫೈವ್ ಹಂಡ್ರೆಡ್ ವರ್ಡ್ಸ್.
ಅಂದ್ರೆ ಇಷ್ಟು ಹೊಡೆದ್ರೆ ನಮ್ಮ ವಿಡಿಯೋ ಶೋ ಆಗೋ ತರ ನಮ್ಮ ಚಾನಲ್ ಇಕ್ಕಿದೀವಿ. ಇವಾಗ ಇದ್ರ ಜೊತೆಲಿ ಇದನ್ನು ಕಾಪಿ ಪೇಸ್ಟ್ ಮಾಡ್ತಾನೆ ಬರತ್ತಾ ನೋಡಿ.
ಓಕೆ, ನೋಡಿ ಇಲ್ಲಿ ಪೇಸ್ಟ್ ಮಾಡಿದಾಗ ಜಾಸ್ತಿ ಇದೆ ಕೌಂಟ್.
ಈಗ ಫಸ್ಟ್ ಅದ ಬಂದ್ಬಿಡ್ತು.
ನೋಡಿ ಇಲ್ಲಿ
ಜಾಸ್ತಿ ಅಂದ್ರೆ ನಾವು ಹಾಕಿದೀವಲ್ಲ ಫಸ್ಟ್ ಟೈಮ್ ಮೂರ್ ನಾಲ್ಕು, ಬೇರೆ ಯಾವ್ದೋ ಒಂದು ಟೈಟಲ್ ನಿಮ್ಗೆ ಇಷ್ಟ ಆಗ್ಲಿಲ್ಲ ಅಥವಾ ನಾವು ರಿಮೂವ್ ಮಾಡ್ಕೊಬೋದು ನೋಡಿ. ಕ್ಯಾನ್ಸಲ್ ಕೊಟ್ರೆ ಅಲ್ಲಿ.
ಈ ತರ ರಿಮೂವ್ ಇರುತ್ತೆ.
ಹಾ ಓಕೆ ಹಾ
ಇದು ಕ್ಯಾನ್ಸಲ್ ಕೊಟ್ರೆ ಮುಗೀತು. ಈ ತರ ನೀವು ಕ್ಯಾನ್ಸಲ್ ಮಾಡ್ಬೇಕು. ಇನ್ನೂ ಸ್ವಲ್ಪ ಎಕ್ಸೆಸ್ ಆಯ್ತು, ಸೊ ಅದಕ್ಕೋಸ್ಕರ ಇನ್ನೊಂದು ಕ್ಯಾನ್ಸಲ್ ಮಾಡ್ತೀನಿ.
ಹಾ
ಸೊ ಇನ್ನೂ ಸ್ಪೇಸ್ ಮಿಕ್ಕಿತ್ತಂತ ಅಂದ್ರೆ ನೀವು ಇನ್ನೂ ಮಾಡ್ಬೋದು.
ಹಾ ಹಾ
how to upload ಈ ತರ ನೀವು ಬೇಕಾದ್ರೆ ಹಾಕೊಬೋದು. How to upload Kannada.
hmm ಹಾ ಹಾ
Okay, ಈ ತರ ಏನೇನ್ ಸ್ಪೇಸ್ ಇದೆ ಅದೆಲ್ಲ ನೀವು ಫಿಲ್ಅಪ್ ಮಾಡ್ಬೋದು ಕನ್ನಡ.
ಹ್ಮ್
ಸೊ ಇದೇ ರೀತಿ ನೀವು ಈ ತರ ಮಾಡ್ಬೇಕಾಗುತ್ತೆ. ಈ ತರ ಮಾಡಿದ್ರೆ ಅವಾಗ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಏನಾಗುತ್ತೆ, ಎಸ್ ಇ ಒ ಜಾಸ್ತಿ ಆಗೋದಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇದೇ ರೀತಿ ಫೈವ್ ಹಂಡ್ರೆಡ್ ವರ್ಗೂ ನೀವು ಹಾಕ್ಬೋದು, ಫೈವ್ ಹಂಡ್ರೆಡ್ ವರ್ಡ್ಸ್.
ಹಾ ಹೌದು, ಅಂದ್ರೆ ಕರೆಕ್ಟಾಗಿ ಫೈವ್ ಹಂಡ್ರೆಡ್ ವರ್ಗು ನೀವು ಹಾಕ್ಬೋದು.
ಸೊ ಇಲ್ಲಿ Tags
ಅದ್ರ ಮೇಲೆ ಒಂದು ಹೋದ್ರೂ ಅಲ್ಲಿ ನೀವು ಅಪ್ಲೋಡ್ ಮಾಡೋಕ್ಕಾಗಲ್ಲ ವಿಡಿಯೋ, ಅಲ್ಲಿ ಕ್ಯಾನ್ಸಲ್ ಮಾಡು ಅಂತಾನೆ ತೋರಿಸುತ್ತೆ ರೆಡ್ ಮಾರ್ಕ್ ಬಂದು. ಓಕೆನಾ? ಈಗ ಇದಾಯ್ತು. ಈಗ ಹ್ಯಾಶ್ Tags, ಹ್ಯಾಶ್ Tags ಎಲ್ಲ ಹಾಕೋದು?
Hashtags ಡಿಸ್ಕ್ರಿಪ್ಷನ್ ಹಾಕ್ಬೇಕು.
ಹ್ಮ್
ಜನರೇಟ್ ಮಾಡೋದಲ್ಲಿ ಅಂತಂದ್ರೆ chat G P T.
Okay ಓಕೆ ಅದೇ ಅದೇ ಟೈಟಲ್ ಹಾಕ್ಬಿಡು.
Chat G P ಟಿನ first login ಆಗಿ, ಲಾಗಿನ್ ಆಗ್ಬಿಟ್ಟು ನೀವೇನ್ ಮಾಡ್ಬೇಕು, ಓಕೆ ಅದೇ ಟೈಟಲ್ ಹಾಕ್ತೀನಿ ನಾನಿಲ್ಲಿ.
ಹಾ ಹ್ಮ್
ಸೊ ಇಲ್ಲೇ ಇದೆ particular title how to upload in Kannada ಅಂತ ಕಾಪಿ ಮಾಡಬೇಕು.
ಹಾ ಓಕೆ ಹ್ಮ್
ಸೊ ನಾವಿಲ್ಲಿ ನೀವು ಇಲ್ಲಿ ಏನ್ ಮಾಡ್ಬೇಕಂತ ಅಂದ್ರೆ I want viral hashtags about ten in number.
hash tag
Ten ಅಂತ ಅಂದ್ರೆ ಹತ್ತು ಒಳಗಡೆ ಹತ್ತು Hashtags ಇರಬೇಕು.
ಹತ್ತು ಅಷ್ಟು ಕೊಡಿ ಅಂತ ನಾವು ಕೇಳಬೇಕು. ಆಮೇಲೆ ಟೈಟಲ್.
ಹೌದು, to the title how to upload video in Kannada ಅಂತ.
ಹಾ
ಸೊ ಟೆನ್ ಯಾಕಂತ ಅಂದ್ರೆ ಯಾರು ಚೆನ್ನಾಗಿ ಮಾನಿಟೈಸೇಷನ್ ಆಗಿಲ್ಲ ಅವ್ರಿಗೆ, ಯಾರು ಚೆನ್ನಾಗಿ ಮಾನಿಟೈಸೇಷನ್ ಆಗಿದೆ ಫಿಫ್ಟೀನ್ ವರೆಗೂ ಹಾಕೊಬಹುದು.
ಓಕೆ ಓಕೆ
ಫಿಫ್ಟೀನ್ ಮೇಲ್ ಹೋಗ್ಬಿಡಿ, ಫಿಫ್ಟೀನ್ ಮೇಲ್ ಹೋದ್ರೆ ಏನಾಗುತ್ತಲ್ಲ, ವೈಲೇಷನ್.
ವೈಲೇಷನ್ ಫಿಫ್ಟೀನ್ ವೈಲೇಷನ್ ಬರ್ತಾ ಇದೆ. ನಾವೆಲ್ಲ ಚಾನಲ್ ಅಪ್ಲೈ ಮಾಡ್ತಿದೀವಲ್ಲ. ಹಾ ಓಕೆ. ಆಮೇಲೆ ಈಗ ಹಾ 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 ಓಕೆ
ಇದಾದ್ಮೇಲೆ ಸೆಂಡ್ ಅಂತ ಇರುತ್ತೆ, ಸೆಂಡ್ ಬಟನ್ ನೋಡಿ ಇಲ್ಲಿ, ಇದು ಅಪ್ ಮೇಲೆ ಬಟನ್ ಇರುತ್ತೆ, ಅದ್ಮೇಲೆ ನೀವು ಕ್ಲಿಕ್ ಕೊಡ್ಬೇಕು, ಅದು ಸೆಂಡ್ ಆಗುತ್ತೆ. ಸೊ ಚಾಟ್ ಜಿ ಪಿ ಟಿ ಪೂರ್ತಿ ಇಲ್ಲಿ ಜನರೇಟ್ ಮಾಡಿ ನಮ್ಗೆ ಕೊಡುತ್ತೆ. ನೋಡಿ ಇಲ್ಲಿ here are ten and high reaching hashtags ಅಂತ ಇದೆ ನೋಡಿ ಇಲ್ಲಿ, YouTube tips, Kannada tutorial, YouTube upload guide, Kannada creators. So ಇದೇ ರೀತಿ ನಮ್ಗೆಲ್ಲ ಒಂದು Tags ಎಲ್ಲ ಕೊಟ್ಟಿದೆ. ಸೊ ಬೇಕಾದ್ರೆ ನಾವು ಕಾಪಿ ಮಾಡ್ಬೋದು.
ಓಕೆ
ಸೊ ಇದೆಲ್ಲ ಅನ್ವಾಂಟೆಡ್ ಫಸ್ಟ್ ಎಲ್ಲ ಇದೆ.
ಹಾ
ಸೊ ಎಲ್ಲ ಹಾಕೋದಂತ ಅಂದ್ರೆ ಡಿಸ್ಕ್ರಿಪ್ಷನ್ ಹಾಕ್ಬೇಕು ನೀವು.
ಹ್ಮ್
ಇಲ್ಲ ಅಲ್ಲ, ನೀವು ಏನ್ ಮಾಡ್ಬಿಡ್ತೀರಾ, ತುಂಬಾ ಜನ ಇಲ್ಲ ಹಾಕ್ಬಿಡ್ತೀರಾ, ಇಲ್ಲಿ ಬಂದು ಹಾಕ್ಬಿಡ್ತೀರಾ,
ಅಲ್ಲಿ ಅಲ್ಲ ಹಾಕ್ತಾರೆ, ಅದೆಲ್ಲ ಬಿಡುವ ಇಲ್ಲ ಹಾಕ್ರು ಪರವಾಗಿಲ್ಲ.
ಟೈಟಲ್ ಹಾಕ್ಬಿಡ್ತಾರೆ.
ಟೈಟಲ್ ಬರೀ ಹ್ಯಾಶ್ Tags, ಕೆಲವರು ಟೈಟಲೇ ಹಾಕಲ್ಲ, ಹ್ಯಾಶ್ Tags ತುಂಬಿದ್ದಾರೆ, ಶಾರ್ಟ್ಸ್ ಅಲ್ಲಿ ಆಗಿರೋದು. ಹಂಗ ಹಾಕಂಗೇ ಇಲ್ಲ, ಓಕೆನಾ? ಅದಕ್ಕೆ ಅದು ರೂಲ್ಸ್ ಇರುತ್ತೆ. ಏನೋ ಒಂದು ಅಟ್ಲೀಸ್ಟ್ ಅಷ್ಟೇ. ಫಸ್ಟ್ ಎಲ್ಲ ಎರಡು ಒಂದು ಹಾಕ್ತಿದ್ರು, ಈಗ ಅದು ಶಾರ್ಟ್ಸ್ ಒಂದು ಹಾಕ್ಬೋದು, ಒಂದು ಎರಡು ಅಷ್ಟೇ. ಮಿಕ್ಕಿದೆಲ್ಲ ಇಲ್ಲೇ ಹಾಕ್ಬೇಕು ಯೂಟ್ಯೂಬ್ ರೂಲ್ಸ್ ಪ್ರಕಾರ, ಅರ್ಥ ಆಯ್ತಾ? ಆವಾಗಾದ್ರೆ ನಿಮ್ಗೆ YouTube algorithm ಅಷ್ಟೊಂದು ಅಕ್ಯೂರ್ ಆಗಿರ್ಲಿಲ್ಲ, ಈಗ ತುಂಬಾನೇ ಅಕ್ಯೂರ್ ಆಗಿದೆ ಏ ಬಂದ್ಮೇಲೆ, ಅರ್ಥ ಆಯ್ತಾ? ನೀವ್ ಏನೇ ಹಾಕ್ರು ಕನ್ನಡ ಇಂಗ್ಲೀಷ್ ಮಾಡುತ್ತೆ, ಇಂಗ್ಲೀಷ್ನ ತಮಿಳ್ ಮಾಡುತ್ತೆ, ತಮಿಳ್ನ ಮಲಯಾಳಿ ಮಾಡುತ್ತೆ, ಮಲಯಾಳಿನ ಕನ್ನಡ ಮಾಡುತ್ತೆ. ಈ ರೀತಿ ಆಗ್ಬಿಟ್ಟಿದೆ. ಅಂದ್ರೆ ಯೂಟ್ಯೂಬ್ ಟೋಟಲ್ ಆಗಿ ಏನ ಬಳಸ್ಕೊಂತಾ ಇರೋದ್ರಿಂದ ನೀನ್ ಹ್ಯಾಶ್ Tags ಹಾಕಿದ್ಯಾ, Tags ಹಾಕಿದ್ಯಾ ಅಂದ್ರೆ ಈಸಿಯಾಗಿ ರಿಕವರಿ ಮಾಡುತ್ತೆ. ಫಸ್ಟ್ ಆದ್ರೆ ಇರ್ಲಿಲ್ಲ ಆ ತರ ಎಲ್ಲ. ಏ ಓಕೆನಾ, ವಾಯ್ಸಸ್ ಸಿಕ್ ಸಿಂಕ್ ಮಾಡ್ತಾ ಇದೆ, ನಮ್ ಡಬ್ ಮಾಡ್ತಾ ಇದೆ, ಅರ್ಥ ಮಾಡ್ಕೊಳ್ಳಿ. ಟೋಟಲ್ ಆಗಿ ಯೂಟ್ಯೂಬ್ ಈಗ ಎ ನ ಬಳಸ್ಕೊಂತಾ ಇರೋದ್ರಿಂದ ಆಲ್ಗೋರಿದಮು ತುಂಬಾನೇ ಅಕ್ಯೂರ್ ಆಗಿರುತ್ತೆ. ನೀವು ಹ್ಯಾಶ್ Tags ಎತ್ಕೊಂಡ್ಬಂದು ಟೈಟಲ್ ಹಾಕಿದ್ರೆ ವೇಸ್ಟ್. ಓಕೆ, ನಿಮ್ ಚಾನಲ್ನ ಜಾಸ್ತಿ ಗ್ರೋತ್ ಮಾಡಕ್ ಬಿಡಲ್ಲ. ನಿಮ್ದೇನು ಟೈಟಲ್ ಮುಖ್ಯ, ಅದಾದ್ಮೇಲೆ ಇಲ್ಲ ಹಾಕಿ ಎಷ್ಟು ಹದಿನೈದು ಗಂಟೆ ಹಾಕ್ಬೋದು ನೀವು. ಮಾಡಿಷನ್ ಆಗಿರೋದು ಮಾಡಿಷನ್ ಆಗ ಮುಂಚೆ ಹತ್ತು ಹಾಕಿ, ಇವಾಗ ಹಾಕ್ತಾ ನೋಡಿ ಬರತ್ತು.
ಸೊ ನೋಡಿ, ಇಲ್ಲಿ Hashtags ಹಾಕ್ಬೇಕು.
ಹ್ಮ್
ಸೊ ಈ ಅನ್ವಾಂಟೆಡ್ Hashtags ತೆಗ್ದ್ಬಿಟ್ಟು ಇದನ್ನ ಹಾಕ್ತೀನಿ. ಸೊ ಒನ್ ಬೈ ಒನ್ ನೋಡಿ ಬರುತ್ತೆ.
ನೋಡಿದ್ರಾ?
ಇದೆಲ್ಲ ನಮ್ದು ಅನ್ವಾಂಟೆಡ್ ಫಸ್ಟ್ ಫಸ್ಟ್ ಇರೋದು.
ಹಾ ಓಕೆ ಓಕೆ ಹಾ ಇರ್ಲಿ ಬಿಡು, ಹೋಗ್ಲಿ ಇರ್ಲಿ, ಅವ್ರು ತೋರ್ಸ್ತಾನ.
ಸೊ ಇದನ್ನ ಒನ್ ಬೈ ಒನ್ ರಿಮೂವ್ ಮಾಡ್ಬೇಕು. ಯಾವ್ದೇ
ಬೇಕಾದ್ರೆ ರಿಮೂವ್ ಮಾಡ್ಕೊಳ್ಳಿ, ಬೇಡ ಅಂದ್ರೆ ಹಂಗೆ ಬಿಡಿ, ಓಕೆನಾ? ಒಟ್ಟು ರಿಮೂವ್ ಮಾಡ್ರೆ ಒಳ್ಳೇದಲ್ಲ. ಎರಡು ಹ್ಯಾಶ್ ಟ್ಯಾಗ್ ಹ್ಯಾಶ್ Tags ಕೊಡಿದೆ, ಆ ಅದರಿಂದ ನೀವು ರಿಮೂವ್ ಮಾಡಿ ಬರೀ ಹ್ಯಾಶ್ Tags.
ಹೌದು.
ಆಮೇಲೆ ಇನ್ನೊಂದು ಬರುತ್ತೆ Hashtags ಏನ್ ಮಾಡ್ತಾರೆ ಗೊತ್ತಾ? ಈಗ ನೋಡಿ, ನಿಮಗೆ ಕಂಟೆಂಟ್ ಕ್ರಿಯೇಟ್ ಟಿಪ್ಸ್ ಅಂತ ಇದೆ, ಮಾರ್ಕ್ ಮಾಡಿ ತೋರ್ಸು, ಸ್ಪೇಸ್ ಬಿಟ್ಬಿಡೋದು.
ಹಾ ಸೊ ಇದ್ರಲ್ಲಿ ಈ ತರ ಸ್ಪೇಸ್ ಬಿಟ್ಬಿಡೋದು.
ಹಾ, ಸ್ಪೇಸ್ ಬಿಟ್ರೆ ಅಲ್ಲಿ ನಿಮ್ಗೆ ಬ್ಲೂ ಕಲರ್ ಅಲ್ಲಿ ಬರಲ್ಲ, ಹೋಗಿ ನೋಡಿ ಬರುತ್ತೆ Hashtags ಅಲ್ಲಿ. ಸ್ಪೇಸ್ ಬಿಡಬಾರ್ದು. ಇವಾಗ ನಿಮ್ ಚಾನಲ್ ನೇಮ್ ಹಾಕ್ತೀರಾ ಯಾರೋ ಒಬ್ರು, ಇವಾಗ Tech with Bharath ನೋಡಿ, ಅಲ್ಲಿ Tech with Bharath ಎಲ್ಲಿದೆ? ಮೇಲೆ ಮೇಲೆ ಇದೆ ನೋಡಿ, ಇಲ್ಲಿ ನೋಡಿ ಪೂರ್ತಿ ಇದೆ.
ಟೆಕ್ ವಿತ್ ಭರತ್ ಇಲ್ಲಿ.
ನೀವೇನ್ ಮಾಡ್ತೀರಾ, tech space with plus space Bharat ಅಂದ್ಬಿಟ್ಟು ಹ್ಯಾಶ್ ಟ್ಯಾಗ್ ಹಾಕ್ರೆ ಟೆಕ್ ಹ್ಯಾಶ್ ಟ್ಯಾಗ್ ಆಗುತ್ತಷ್ಟೇ. ನೀವೆಲ್ಲಿ ಪೂರ್ತಿ ಆ ವರ್ಡ್ನ ಏನ್ ಮಾಡ್ಬೇಕು, ಜಾಯಿನ್ ಮಾಡ್ಬೇಕು ಕ್ಲೀನ್ ಆಗಿ. ಸ್ಪೇಸ್ ಬಿಡಕ್ ಹೋಗ್ಬಾರ್ದು. ಸ್ಪೇಸ್ ಬಿಟ್ರೆ ಅದನ್ನ Hashtags ಆಗಲ್ಲ ಅದು, ಅರ್ಥ ಆಯ್ತಾ? ಇದನ್ನು ತುಂಬಾ ಜನ ತಪ್ಪು ಮಾಡ್ತೀರಾ, ಚಾನಲ್ಗಳು ಕೊಡ್ತೀರಾ, ನೋಡ್ತೀನಿ ನಾನು, ಎಲ್ಲರಿಗೂ ಹೇಳಿ ಹೇಳ್ತಾ ಇರ್ಬೇಕು ಬಿಡಿಸಿ ಬಿಡಿಸಿ. ಅದಕ್ಕೆ ವಿಡಿಯೋ ನೋಡಿ ಇನ್ಮೇಲೆ ಲಿಂಕ್ ಕಳಿಸ್ಬಿಡ್ತೀನಿ ನಾನು, ಎಷ್ಟು ಜನಕ್ಕೆ ಅಂತ ಹೇಳ್ಕೊಂಡ್ ಕೂತ್ಕೊಂಡೆ ಅಲ್ವಾ, ಅದಕ್ಕೋಸ್ಕರನೇ ವಿಡಿಯೋ ಮಾಡ್ತಾ ಇರೋದು ನಿಮ್ಗೆ ಎಲ್ಲರಿಗೋಸ್ಕರನೇ, ಅರ್ಥ ಆಯ್ತಾ? ಈ ತಪ್ಪನ್ನ ಮಾಡಕ್ ಹೋಗ್ಬಿಡಿ. ಅವಾಗ ನಿಮ್ಗೆ ಬ್ಲೂ ಕಲರ್ ಬರುತ್ತೋ ಅದೇ Hashtags. ಓಕೆ, ಇವಾಗ ಕಲರ್ ಕಲರ್ ಮಾಡಿದ್ದಾರೆ ಥೀಮ್ಸ್ ಎಲ್ಲ, ಓಕೆನಾ?
ಹೌದು
ನೀವು ನೋಡ್ಕೊಂಡು ಕ್ಲೀನ್ ಆಗಿ Hashtags ನ ಹಾಕಿ. ನಿಮ್ಮ ಒಂದು ಏನಿದೆ ಟೈಟಲ್, ನಿಮ್ಮ ಒಂದು ವಿಡಿಯೋ ಮೇಲೆ, ಬೇಸಿಕ್ಸ್ ಮೇಲೆ. ಇವಾಗ ನೋಡಿ, ಔಟ್ ಟು ಅಪ್ಲೋಡ್ ವಿಡಿಯೋಗೆ ನಾವು ಕೊಟ್ಟು, ನೀವು how to make a masala dosa ಅಂತ ಕೊಟ್ಬಿಟ್ಟು ಇನ್ ಕನ್ನಡ ಅಂತ ಕೊಟ್ರೆ ಅಲ್ಲಿ ಹ್ಯಾಶ್ ಟ್ಯಾಗ್ ಸಿಗುತ್ತೆ, ಟ್ಯಾಗ್ ಸಿಗುತ್ತೆ. ಏನ್ ವೆಬ್ಸೈಟ್ ಅಲ್ಲಿ ತೋರಿಸ್ತಾ ಇದಾರೆ, ರ್ಯಾಪಿಡೋ ಇರ್ಬೋದು, ಇದೆಲ್ಲ ಎತ್ಕೊಂಡ್ಬಂದು ಇಲ್ಲಿ ಹಾಕಿ. ಓಕೆ, ನೆಕ್ಸ್ಟ್ ಅಷ್ಟೇ ಅಲ್ವಾ, ಮುಗೀತಲ್ವಾ Tags.
ಹೌದು.
ಏನಿದ್ರು ವಿಡಿಯೋ ಪಬ್ಲಿಕ್ ಮಾಡೋದು ಅಷ್ಟೇ. ಅದು ಅರ್ಥ ಆಯ್ತಲ್ಲ? ಇನ್ನು how to upload video ಪೂರ್ತಿ ಡೀಟೇಲ್ ಆಗಿ ನಾವು ಯಾವ್ದು ವಿಡಿಯೋ ತೋರಿಸ್ತೀವಿ ಅದನ್ನ ಪಿನ್ ಮಾಡಿರ್ತೀವಿ, ಹೋಗಿ ನೋಡಿ, ಅರ್ಥ ಆಯ್ತಾ? ಇನ್ ಜಾಸ್ತಿನ ಬೆಳೆಸ್ಕೊಂಡ್ಕೊಂಡು ನೀವು ವಿಡಿಯೋ ನೋಡಲ್ಲ. ಏನ್ ಗೊತ್ತಾ ನಿಮ್ಗೇನ್ ಗೊತ್ತಾ, ದುಡ್ಡು ಕೊಟ್ಟು ಮಾಡಿಸ್ಕೊಬೇಕು ನೀವು. ಬನ್ನಿ ಇದು ಕಲಿಸ್ತೀನಿ ಅಂದ್ಬಿಟ್ಟು ದುಡ್ಡು ಇಸ್ಕೊಂಡು ಇಲ್ಲಿ ಕುಂಡಿಸ್ಬಿಟ್ಟು ಎಲ್ಲ ತೋರಿಸಿದಾಗ ದುಡ್ಡು ಕೊಟ್ಟಿರ್ತೀರಲ್ವ, ಅವಾಗ ನೋಡೇ ನೋಡ್ತೀರಾ. ಈಗ ದುಡ್ಡಿರಲ್ಲ, ಫ್ರೀ ಅಲ್ವಾ ಇದು, ನೋಡಲ್ಲ ನೀವು. ನಿಮ್ಗೆ ಇದೇ ಇದೊಂದು ಕನ್ನಡದವ್ರಿಗೊಂದು ಗೋಳು. ಓಕೆ, ಫ್ರೀಯಾಗಿ ಕಲ್ಸ್ಕೊಡೋದು ಏನು ಇಷ್ಟಪಡಲ್ಲ ನೀವು. ದುಡ್ಡು ಕೊಟ್ಟು ಕಲ್ತ್ರೆ, ಓ ನಾನು ದುಡ್ಡು ಕಲ್ತ್ ಕಲ್ತ್ಕೊಂಡೆ ಗೊತ್ತಾ ಅನ್ನೋ. ಈಗ ಹೆಂಗೆ ಗೌರ್ಮೆಂಟ್ ಸ್ಕೂಲ್ ಕಲ್ಸೋದು ಸುಖ ಇಲ್ಲ, ಪ್ರೈವೇಟ್ ಓದಿಸಿ ಇಂಗ್ಲೀಷ್ ಮೀಡಿಯಂ ಗೌರ್ಮೆಂಟ್ ಓದಿಸ್ತಿರೋ ಮಗನ ಗೊತ್ತಾ ಅಂತ ಹೇಳ್ಕೊಳೋದೇ ನಿಮ್ಗೆ ದೊಡ್ಡದು. ಅದೇ ಗೌರ್ಮೆಂಟ್ ಸ್ಕೂಲ್ ಓದ್ಬಿಟ್ಟು ಡಿಗ್ರಿ ತಗೊಂಡು ಡಾಕ್ಟರ್ ಆಗ್ಬಿಟ್ರೆ, ಏನ್ ಎಂ ಬಿ ಬಿ ಎಸ್ ಓದ್ಬಿಟ್ಟು ಅವ್ನು ಡಾಕ್ಟ್ರೇ ಇಲ್ಲ ಅಂತಾರೋ ಏನೋ ನಮ್ಮ ಫ್ಯೂಚರ್ ನಮ್ಗಂತೂ ಗೊತ್ತಿಲ್ಲ. ಬನ್ನಿ, ಇವಾಗ ಗೊತ್ತಾಯ್ತಲ್ವಾ, ಮುಗೀತಲ್ವಾ? ಇಷ್ಟು Tags ಎಲ್ಲ ಹಾಕ್ಬೇಕು, ಹ್ಯಾಶ್ Tags ಹಾಕ್ಬೇಕು ಎಲ್ಲಿ ಅಂತ ಗೊತ್ತಾಗಿದೆಯಲ್ವಾ ನಿಮ್ಗೆ?
ನೋಡ್ರಲ್ಲ ಫ್ರೆಂಡ್ಸ್, ಇಲ್ಲಿ Tags Hashtags ಎತ್ಕೊಳ್ಳೋದು ಅಂತ. ನಾನು Hashtags ಎತ್ಕೊಳ್ಳೋಕೆ chat G P T use ಮಾಡೋದು, because super ಆಗೆಲ್ಲ Hashtags ಕೊಡುತ್ತದು. ಆಮೇಲೆ Tags ನಾನು ಟ್ಯೂನ್ ಪಾಕೆಟ್ ಮತ್ತೆ ರ್ಯಾಪಿಡೋ Tags ಅಲ್ಲಿ ನಾನು ಅದನ್ನ ಸರ್ಚ್ ಮಾಡಿ ಅದನ್ನ ಎತ್ಕೊಂಡೆ. ಸೊ ಈ ರೀತಿ ನೀವು ಜನರೇಟ್ ಮಾಡ್ಕೊಬೋದು Tags ಮತ್ತೆ Hashtags ನ. ಸೊ ಇದೆಲ್ಲ ಏನಾಗುತ್ತೆ, ಹೈ ಎಸ್ ಇ ಕೀವರ್ಡ್ಸ್ ಅಥವಾ Tags Hashtags ಇವೆಲ್ಲ. ಸೊ ಏನಾಗುತ್ತೆ, ಸರ್ಚ್ ಮಾಡಿದಾಗ ಅಥವಾ Hashtags ಇದ್ದಾಗ ನಿಮ್ಮ ವಿಡಿಯೋ ಸ್ವಲ್ಪ ಬೂಸ್ಟ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ನೋಡಿದ್ರಲ್ಲ, ಬರ್ತಾ ಇಳ್ದಂಗೆ ಚಾಟ್ ಜಿ ಪಿ ಟಿಲಿ ನೀವು Hashtags ತೊಗೊಳ್ಳಿ, ನೀವು ವಿಡಿಯೋ ಬಗ್ಗೆ ಟೈಟಲು ಕೂಡ ಕೊಡುತ್ತೆ. ಓಕೆ, ಅಲ್ಲಿ ಇಷ್ಟ ಆಗಿದ್ರೆ ತಗೊಳ್ಳಿ, ಇಲ್ಲ ನೀವು ಓನಾಗಿ ಟೈಟ್ಲ್ ಹಾಕಿ, ಇಲ್ಲ ಆ ಟೈಟ್ಲ್ನ ಅಲ್ಲಿ ಕೇಳಿ, ಓಕೆ ನಿಮ್ಮ ಟೈಟ್ಲ್ನ ಹಾಕಿ, ಇನ್ನೂ ಸ್ವಲ್ಪ ಅಟ್ರಾಕ್ಟಿವ್ ಟೈಟಲ್ ಕೊಡುತ್ತೆ chat G P T. Plus tags ನೋಡ್ರಲ್ಲ, ಎರಡು ವೆಬ್ಸೈಟ್ ತೋರಿಸ್ತಾನೆ, ಅದರಿಂದ Tags ಎತ್ಕೊಂಡ್ಬಂದು ನೀವು ಏನು ವಿಡಿಯೋ ಬಗ್ಗೆ ಮಾಡ್ತೀರಾ ಆ ವಿಡಿಯೋಗೆ ಹಾಕಿ. ಈಗ ಮಸಾಲೆ ದೋಸೆ ಮಾಡ್ತೀರಾ ಕುಕಿಂಗ್ ಚಾನಲ್ ಅಂದರೆ, ಇಲ್ಲ ಏನೋ ಒಂದು ಮಟನ್ ಸಾರು ಈ ಥರ ಹಾಕಿದ್ರೆ ಅಲ್ಲಿ ಇನ್ ಕನ್ನಡ ಅಂತ ಅಲ್ಲಿ Tags ಅವರೇ ಕ್ರಿಯೇಟ್ ಮಾಡ್ಕೊಡುತ್ತೆ. ಆ ಕ್ರಿಯೇಟ್ನ ಎಸ್ ಸಿ ಆರಾಮಾಗಿ ನೀವು Tags ಅಲ್ಲಿ ಹಾಕಿದ್ರೆ ಎಸ್ ಸಿ ಸ್ವಲ್ಪ ಜಾಸ್ತಿ ಆಗುತ್ತೆ ಅಷ್ಟೇ. ಓಕೆನಾ? ಇದೇನೇ ಇವೆಲ್ಲ ಇದೇ ಸೆಟ್ಟಿಂಗ್ಸ್ಗಳು. ನೀವು ಸೆಟ್ಟಿಂಗ್ಸ್ ಮಾಡಿ ಸೆಟ್ಟಿಂಗ್ಸ್ ಮಾಡಿ ಇದು ಯಾವುದು ಇನ್ಯಾವುದು ಇಲ್ಲ. ನೀವು Hashtags ಹಾಕೋದು, Tags ಹಾಕೋದು, ಟೈಟಲ್ ಹಾಕೋದು, ತಮ್ನೇಲ್ ಹಾಕೋದು, ಇದೇ ಮೇನ್ ಅಟ್ರಾಕ್ಟಿಂಗು. ಅರ್ಥ ಆಯ್ತಾ? ಯೂಟ್ಯೂಬ್ ಸಜೆಷನ್ ಮಾಡೋಕ್ಕೆ. ಅದ್ರೊಳಗೆ ನಿಮ್ಮ ಕಂಟೆಂಟ್ ಚೆನ್ನಾಗಿತ್ತು ಅಂದರೆ ಆ ಸಜೆಷನ್ ಮಾಡಿದ ತಕ್ಷಣ ನಿಮ್ಮ ವಿಡಿಯೋ ವ್ಯೂಸ್ ಬರ್ತಾ ಹೋಗುತ್ತೆ ಅಲ್ವಾ ಭರತ್?
ಹೌದು.
ಅವಾಗ ವಿಡಿಯೋ ಜನ ನೋಡ್ತಾ ಹೋಗ್ತಾರೆ, ವಿಡಿಯೋ ಹೋಗ್ತಾ ಇರುತ್ತೆ ಸಜೆಷನ್ ಮಾಡ್ಕೊಂಡು ಅಷ್ಟೇ. ಅರ್ಥ ಆಯ್ತಾ? ಇಷ್ಟಕ್ಕೋಗಿ ಅಲ್ಲಿ ಎರಡು ಸೆಟ್ಟಿಂಗ್ಸ್ ಆನ್ ಮಾಡ್ಬೇಕಂತೆ, ಇಲ್ಲಿ ಐದು ಸೆಟ್ಟಿಂಗ್ಸ್ ಆನ್ ಮಾಡ್ರೆ ಮುಗೀತು, ಝೀರೋ ವ್ಯೂಸ್ ಇರೋದು ಒಂದ್ ಲಕ್ಷ ವ್ಯೂಸ್ ಹೋಗ್ಬಿಡುತ್ತೆ. ಇದೆಲ್ಲ ಸುಳ್ಳು. ಓಕೆನಾ? ಏನಿದ್ರು ನಿಮ್ಮ ಒಂದು ಕಂಟೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ. ಪ್ಲಸ್ ನೀವು ಹಾಕೋ ಟೈಟಲ್ಲು, Hashtags, ಪ್ಲಸ್ ನಿಮ್ಮ ತಮ್ನೇಲು, ಇಷ್ಟು ವರ್ಕ್ ಆಗಿದ್ರೆ ಮಾತ್ರನೇ ನೀವು ಒಂದು ಯೂಟ್ಯೂಬ್ ಚಾನಲ್ಲು ಚೆನ್ನಾಗಿ ಮೂವ್ ಆಗುತ್ತೆ, ಗ್ರೋತ್ ಆಗುತ್ತೆ. ಅರ್ಥ ಆಯ್ತಾ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಎಂಡ್ ಮಾಡೋಣ.
ಓಕೆ ಪಾಪ, I hope ನನಗೆ ಡೀಟೇಲ್ ಇನ್ಫಾರ್ಮೇಶನ್ ಸಿಕ್ತಂತ ಅನ್ಕೊಂಡಿದ್ದೀನಿ. ಈ ರೀತಿ ಒಂದು ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ಕೊಡಿ. ಹೇಗಾದ್ರೆ ಸಿಂಪಲ್, ಜಸ್ಟ್ ನೀವು ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡ್ರೆ ಇಷ್ಟ ಫ್ರೆಂಡ್ಸ್ ಇಷ್ಟ ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ಕೊಡ್ತೀರಾ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಉಳಿಸಿ. ಇಲ್ಲಿಗೆ ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.